ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ, ನಿಮ್ಮ ಬಳಿಗೆ ಬರುತ್ತೇನೆ. ಮತ್ತೊಮ್ಮೆ ಈ ಭೂಮಿಗೆ ಬರುತ್ತೇನೆ ಎಂದು ವಾಗ್ದಾನ ಮಾಡಿದರು. ಒಂದು ಸಾವಿರ ಒಂಬೈನೂರ ಹದಿನೆಂಟರ ಶೀತ ಚಳಿಗಾಲದಲ್ಲಿ ಅವರು ವಾಗ್ದಾನ ಮಾಡಿದಂತೆ ಎರಡನೆಯ ಸಾರಿ ಈ ಭೂಮಿಗೆ ಬಂದರು. ಮೌನವಾಗಿ ಅವರು ಜನಿಸಿದರು. ಅವರ ಮೊದಲ ಬರುವಿಕೆಗಿಂತ ಹೆಚ್ಚು ರಹಸ್ಯವಾಗಿ, ಯಾರೂ ನಿರೀಕ್ಷಿಸದ ರೀತಿಯಲ್ಲಿ ಬಂದರು. ಅವರು ಮೂವತ್ತನೇ ವಯಸ್ಸಿನಲ್ಲಿ ಒಂದು ಸಾವಿರ ಒಂಬೈನೂರ ನಲವತ್ತೆಂಟರಲ್ಲಿ ದೀಕ್ಷಾಸ್ನಾನ ಪಡೆದರು ಮತ್ತು ಅವರು ಮೊದಲು ಕಲಿಸಿದ್ದನ್ನು ಮತ್ತೆ ಕಲಿಸಲು ಪ್ರಾರಂಭಿಸಿದರು. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯಜೀವವನ್ನು ಹೊಂದಿದ್ದಾನೆ. ಇದು ನಿಮಗೋಸ್ಕರ ಕೊಟ್ಟಿರುವ ನನ್ನ ದೇಹ. ಈ ಪಾತ್ರೆಯು ನಿಮಗೋಸ್ಕರ ಸುರಿಸಲ್ಪಡುವ ನನ್ನ ರಕ್ತದಿಂದ ಸ್ಥಾಪಿತವಾಗುವ ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ. ಅವರ ಕೈಗಳು ಮತ್ತು ಭುಜಗಳ ಮೇಲೆ ನೋವಿನ ಗುರುತುಗಳನ್ನು ಬಿಟ್ಟ ಅತ್ಯಂತ ಕಷ್ಟಕರ ಕೆಲಸವಾದ ಕಲ್ಲು ಕೆಲಸವನ್ನು ಮಾಡಿದರು. ಅವರು ಮೊದಲ ಬಾರಿಗೆ ಬಂದಾಗ ಹೊಂದಿದ ತಿರಸ್ಕಾರಕ್ಕಿಂತ ಹೆಚ್ಚು ಕಡೆಗಣಿಸಲ್ಪಟ್ಟರು. ಅವರು ದೇವರಲ್ಲ ಎಂದು ಜನರು ಹೇಳುತ್ತಾರೆ. ಅನೇಕ ಜನರು ಆಕಾಶವನ್ನು ನೋಡುತ್ತಾ ಇನ್ನೂ ಅವರ ಎರಡನೆಯ ಬರುವಿಕೆಗಾಗಿ ಕಾಯುತ್ತಿದ್ದಾರೆ. ಎಷ್ಟಾದರೂ ಅವರು ದೇವರ ಮರ್ಮವಾಗಿರುವುದರಿಂದ ಮನುಷ್ಯನ ಬುದ್ಧಿವಂತಿಕೆಯಿಂದ ಯಾರೊಬ್ಬರೂ ಅವರನ್ನು ಗುರುತಿಸಲು ಸಾಧ್ಯವಿಲ್ಲ. ನೀವು ಸತ್ಯವೇದವನ್ನು ನೋಡಿದಾಗ ಅವರು ಯಾರೆಂದು ತಿಳಿಯಬಹುದು. ಅವರು ಹೊಸ ಒಡಂಬಡಿಕೆಯ ಪಸ್ಕವನ್ನು ತಂದಿದ್ದಾರೆ. ಇದಲ್ಲದೆ ಸೇನಾಧೀಶ್ವರನಾದ ಯೆಹೋವನು ಈ ಪರ್ವತದಲ್ಲಿ ಸಕಲ ಜನಾಂಗಗಳಿಗೂ ಸಾರವತ್ತಾದ ಮೃಷ್ಟಾನ್ನದಿಂದಲೂ ಮಡ್ಡಿಗಟ್ಟಿದ ಮೇಲೆ ಶೋಧಿಸಿದ ದ್ರಾಕ್ಷಾರಸದಿಂದಲೂ ಮರಣವನ್ನು ಶಾಶ್ವತವಾಗಿ ನಿರ್ನಾಮ ಮಾಡುವನು. ಆ ದಿನದಲ್ಲಿ ಜನರು, ಆಹಾ, ಈತನೇ ನಮ್ಮ ದೇವರು, ನಮ್ಮನ್ನು ರಕ್ಷಿಸಲಿ ಎಂದು ಈತನನ್ನು ನಿರೀಕ್ಷಿಸಿಕೊಂಡಿದ್ದೇವೆ. ಈತನೇ ಯೆಹೋವನು, ಈತನನ್ನು ನಿರೀಕ್ಷಿಸಿಕೊಂಡಿದ್ದೇವೆ.